ನಮಸ್ಕಾರ, ಕರ್ನಾಟಕ ಚಾಲಕರ ಯೂನಿಯನ್ನಿಂದ ಆಟೋ ಸತೀಶ್ ಅಂತೇಳಿ ಮಾತಾಡ್ತಾ ಇರೋದು. ಸ್ನೇಹಿತರೆ, ಏನು ಮೀಟ್ರ್ ಕ್ಯಾಲಿಬ್ರೇಷನ್ ಮಾಡಿಸ್ಕೊಂಡ್ರವ್ರಿಗೆ ಮೀಟರನ್ನು ಏನು ಸೀಲ್ ಹಾಕಿಸ್ಕೋಬೇಕು. ಅವ್ರುಗಳಿಗೆ ಬೆಂಗಳೂರಿನ ನಾಲ್ಕು ಭಾಗಗಳಲ್ಲಿ ಮತ್ತು ಮುಖ್ಯ ಕಚೇರಿ ಒಟ್ಟು ಐದು ಭಾಗಗಳಲ್ಲಿ ಮೀಟ್ರನ್ನ ಕ್ಯಾಲಿಬ್ರೇಷನ್ಗೆ ಸೀಲ್ ಹಾಕುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಒಂದು ನಂದಿನಿ ಲೇಔಟು, ಎರಡು ಇದು ಮಲ್ಲೇಶ್ವರಂ, ಮೂರನೇದು ಶಾಲಿನಿ ಗ್ರೌಂಡು, ನಾಲ್ಕನೇದು ಪ್ರೆಸರ್ ಟೌನು, ಐದನೇದು ಏನು ಮುಖ್ಯ ಕಚೇರಿ ಇದೆ ಅಲಿ ಅಸ್ಕರ್ ರೋಡು ಅಲ್ಲಿ. ಈ ಐದು ಜಾಗಗಳಲ್ಲೂ ಕೂಡ ಮೀಟರ್ ಕ್ಯಾಲಿಬ್ರೇಷನ್ ಮಾಡುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ತಾವುಗಳೆಲ್ಲರೂ ಕೂಡ ಮೀಟರ್ನ ಕ್ಯಾಲಿಬ್ರೇಷನ್ ಮಾಡಿಕೊಂಡು ಸರ್ಕಾರಕ್ಕೆ ಏನು ಕಟ್ಟಬೇಕು, ಆ ನೂರ ಐವತ್ತು ರೂಪಾಯಿ ಏನಿದೆ ಸರ್ಕಾರದ ಫೀಸು ಅಷ್ಟು ಮಾತ್ರನೇ ಕಟ್ಟಬೇಕು. ನಮ್ಮ ಒಂದು ಸಂಘಟನೆಗೂ ಕೂಡ ಕಂಪ್ಲೇಂಟ್ಗಳು ಬಂದಿದೆ. ಮೀಟರನ್ನು ಆಲ್ಟ್ರ್ ಮಾಡುವಂಥವರು ಮುನ್ನೂರೈವತ್ತು, ನಾನ್ನೂರು, ಐನೂರು ರೂಪಾಯಿ ತನಕಲೂ ಕೂಡ ತೆಗೆದುಕೊಳ್ಳುವಂತಹ ಕೆಲಸಗಳು ಬರ್ತಾ ಇದೆ. ನಾನು ಚಾಲಕರುಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಎಲ್ಲ ಜಾಗಗಳಲ್ಲೂ ಕೂಡ ಸಂಘಟನೆಗಳೇ ಬಂದು ನಿಂತ್ಕೊಂಡು ಹೋರಾಟ ಮಾಡೋದಕ್ಕಾಗೋದಿಲ್ಲ. ನಿಮ್ಗಳಿಗೆ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡಿ ಮುನ್ನೂರ ಐವತ್ತು ರೂಪಾಯಿ ಏನು ದರವನ್ನು ನಿಗದಿಪಡಿಸಿದ್ದೀವಿ, ತಾವುಗಳು ಆ ದರವನ್ನು ಮಾತ್ರವನ್ನೇ ಆ ಮೀಟರ್ನ ಕ್ಯಾಲಿಬ್ರೇಷನ್ ಮಾಡುವಂತಹ ಅಂಗಡಿಯ ಮಾಲೀಕರುಗಳಿಗೆ ಕೊಡಬೇಕು. ಇನ್ನು ಕೆಲವು ಕಂಪನಿಗಳು ಇನ್ನೂರು ರೂಪಾಯಿಗೂ ಮಾಡ್ತಾ ಇದ್ದೀವಿ ಮತ್ತು ಇನ್ನೂರ ಐವತ್ತಕ್ಕೂ ಮಾಡ್ತಾ ಇದ್ದೀವಿ ಅಂತ ಅದು ಅವರ ಕಂಪನಿಗೆ ಸಂಬಂಧಪಟ್ಟದ್ದು. ಆದರೆ ಮುನ್ನೂರ ಐವತ್ತು ರೂಪಾಯಿ ಏನು ದರವನ್ನು ಸರ್ಕಾರ ನಿಗದಿಪಡಿಸಿದೆ, ಇದೇ ಅಂತಿಮ ದರ. ಹಾಗಾಗಿ ಮೀಟರ್ ಕ್ಯಾಲಿಬ್ರೇಷನ್ಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳಿಗೆ ಮುನ್ನೂರ ಐವತ್ತು ರೂಪಾಯಿನ ಹೊರತುಪಡಿಸಿ ಬೇರೆ ಯಾವುದೇ ರೀತಿಯಾದಂತಹ ಹಣವನ್ನು ಕಟ್ಟುವಂತಹ ವ್ಯವಸ್ಥೆಗೆ ಹೋಗಬೇಡಿ. ಅಲ್ಲಿ ನೀವು ಕೂಡ ಒಂದು ಪ್ರಶ್ನೆಯನ್ನ ಮಾಡ್ಬೋದು, ಯಾಕೆ ನಾವು ನಾನ್ನೂರು ಐನೂರು ರೂಪಾಯಿ ಏನು ಕೊಡಬೇಕು ಅನ್ನತಕ್ಕಂತಹ ಪ್ರಶ್ನೆಯನ್ನ ತಾವುಗಳು ಕೂಡ ಮಾಡ್ಬೋದು. ಹಾಗೆ ಸರ್ಕಾರ ಏನು ಸರ್ಕಾರದ ಫೀಸ್ ಅಂತ ಹೇಳಿ ದರವನ್ನು ನಿಗದಿಪಡಿಸಿದೆ ನೂರ ಐವತ್ತು ರೂಪಾಯಿ, ಈ ದರವನ್ನೇ ತಾವು ಸರ್ಕಾರಿ ಫೀಸ್ ಆಗಿ ಕಟ್ಟಬೇಕು. ಅಲ್ಲೂ ಕೂಡ ಕೆಲವೊಂದಿಷ್ಟು ಮಧ್ಯವರ್ತಿಗಳು ಸೇರಿಕೊಂಡು ಐವತ್ತು ರೂಪಾಯಿಗಳನ್ನ ಅಧಿಕಾರಿಗಳ ಹೆಸರಿನಲ್ಲಿ ಚಾಲಕರುಗಳ ಹತ್ರ ದರೋಡೆ ಮಾಡುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ನಾವು ಅದಕ್ಕೂ ಕೂಡ ಹೇಳ್ತಾ ಇದ್ದೀವಿ, ದಯವಿಟ್ಟು ಯಾರೂ ಕೂಡ ನೂರ ಐವತ್ತು ರೂಪಾಯಿನ ಹೊರತುಪಡಿಸಿ ಬೇರೆ ಯಾವುದೇ ರೀತಿಯಾದಂತಹ ಸರ್ಕಾರಿ ದರವನ್ನು ನಿಗದಿಪಡಿಸಿದ್ದೀವಿ, ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ರೀತಿಯಾದಂತಹದ್ದನ್ನು ಕೊಡಕ್ಕೆ ಹೋಗಬೇಡಿ. ಯಾರೋ ವಿಜಯ್ ಕುಮಾರ್ ಸರ್ ಸಾವಿರದ ಇನ್ನೂರು ಕೇಳ್ತಾ ಇದ್ದಾರೆ. ಯಾಕೆ ಕೇಳ್ತಾರೆ ಸರ್? ಯಾಕೆ ಕೇಳ್ತಾರೆ ಸರ್ ಸಾವಿರದ ಇನ್ನೂರು ರೂಪಾಯಿ? ನೀವು ಆಟೋ ಚಾಲಕರು ರಸ್ತೆನಲ್ಲಿ ಯಾರಾದರೂ ಒಬ್ರು ಗ್ರಾಹಕರ ಹತ್ರ ಹತ್ತು ರೂಪಾಯಿ ಕೇಳಿದರೆ ಮಾಧ್ಯಮಗಳಲ್ಲಿ ದರೋಡೆಕೋರರು ಅಂತ ಬಿಂಬಿಸುವಂತಹ ಮಾಧ್ಯಮಗಳಿದಾವಲ್ಲ, ಆ ಮಾಧ್ಯಮಗಳನ್ನ ಕರೀರಿ, ಬರ್ರಪ್ಪ ಸರ್ಕಾರ ದರ ನಿಗದಿಪಡಿಸಿರೋದು ಮುನ್ನೂರ ಐವತ್ತು ರೂಪಾಯಿ, ಇವ್ರು ಯಾಕೆ ಸಾವಿರದ ಇನ್ನೂರು ರೂಪಾಯಿ ಕೇಳ್ತಾರೆ ಅಂತ ಹೇಳಿ ತಾವು ಕೇಳ್ಬೋದು. ಇಲ್ಲ ನಿಮ್ಮ ಕೈಲಿ ಕೇಳೋಕ್ಕಾಗಲಿಲ್ಲ ಅಂದರೆ ಅದು ಯಾವ ಅಂಗಡಿ ಲೊಕೇಶನ್ ಹಾಕ್ಬಿಟ್ಟು ಒಂದು ವಿಡಿಯೋವನ್ನು ಮಾಡಿ ನಮಗೆ ಕಳಿಸ್ಕೊಡಿ. ನಾವು ಅವ್ರಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಏನು ಕೆಲಸ ಕಲಿಸ್ಬೇಕು ಬುದ್ಧಿಯನ್ನು ಅದನ್ನು ಕಲಿಸುವಂತಹ ಕೆಲಸಗಳನ್ನ ಮಾಡ್ತೇವೆ.
ಯಾಕೆ ನಾವೆಲ್ಲರೂ ಕೂಡ ಸಂಘಟನೆ ಕಟ್ಕೊಂಡು ಹೋರಾಟ ಮಾಡಿರ್ತೀವಿ ಅಂದರೆ ಚಾಲಕರಿಗೆ ಐವತ್ತು ರೂಪಾಯಿ ಉಳಿಸ್ಬೇಕು ಅಂತ. ಇವತ್ತು ಚಾಲಕರುಗಳನ್ನ ಐವತ್ತು ರೂಪಾಯಿ ಉಳಿಸ್ಬೇಕು ಅಂದರೆ ನೀವು ಬೀದಿಯಲ್ಲಿ ನಿಂತ್ಕೊಂಡು ಇವತ್ತು ಐನೂರು ರೂಪಾಯಿ ದುಡಿಮೆ ಮಾಡೋದು ಏನು ಕಷ್ಟ ಅಂತ ನಾವು ಕೂಡ ಒಬ್ಬ ಡ್ರೈವರ್ ಆಗಿ ಗೊತ್ತಿರುತ್ತೆ. ಹಾಗಾಗಿ ಇದ್ರ ವಿಚಾರವಾಗಿ ಧ್ವನಿಯನ್ನು ಎತ್ತಿದ್ದೀವಿ. ಯಾರೂ ಕೂಡ ಏನು ಮೇಲ್ಗಡೆ ಹೇಳ್ದಂತೆ ಯಾವುದನ್ನು ಕೂಡ ಅತಿ ಹೆಚ್ಚಿಗೆ ದರವನ್ನು ಯಾರೂ ಕೂಡ ಕೊಡೋಕೆ ಹೋಗಬೇಡಿ. ಅಂಥ ಸಂದರ್ಭಗಳು ಬಂದಂಥ ಸಂದರ್ಭಗಳಲ್ಲಿ ಫೇಸ್ಬುಕ್ನ ಮುಖಾಂತರವಾಗಿ, ಸಾಮಾಜಿಕ ಜಾಲತಾಣಗಳ ಮುಖಾಂತರವಾಗಿ, ಇಲ್ಲ ಯಾವುದಾದ್ರೂ ಒಂದು ಸಂಘಟನೆಯನ್ನು ತಮ್ಮ ಬೆಂಬಲಕ್ಕೆ ತೆಗೆದುಕೊಂಡು ಅದರ ವಿರುದ್ಧವಾಗಿ ಹೋರಾಟ ಮಾಡುವಂತಹ ಕೆಲಸ ಕಾರ್ಯಗಳನ್ನ ಮಾಡಿ. ನಾಲ್ಕು ಜಾಗಗಳು, ಉದಾಹರಣೆಗೆ ನಂದಿನಿ ಲೇಔಟು, ಮಲ್ಲೇಶ್ವರಮು, ಜಯನಗರದ ಶಾಲಿನಿ ಗ್ರೌಂಡು, ಪ್ರೆಸರ್ ಟೌನು ಮತ್ತು ಆಲಿಯಾಸ್ಕರ್ ರಸ್ತೆಯಲ್ಲಿರ್ತಕ್ಕಂತಹ ಮುಖ್ಯ ಕಚೇರಿ, ಒಟ್ಟು ನೈ ಐದು ಭಾಗಗಳಲ್ಲೂ ಕೂಡ ಕ್ಯಾಲಿಬ್ರೇಷನ್ಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಬಂದು ಆದಷ್ಟು ಬೇಗ ಮೀಟರ್ನ ಕ್ಯಾಲಿಬ್ರೇಷನ್ ಮಾಡಿಸ್ಕೋಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಇಲ್ಲಿ ಮಧ್ಯಾಹ್ನ ಒಂದು ಗಂಟೆ ತನಕ, ಅಂದರೆ ತೂಕ ಮತ್ತು ಮಾಪನ ಇಲಾಖೆಯ ಬೇರೆ ಕೆಲಸ ಕಾರ್ಯಗಳಿರೋದ್ರಿಂದ ಅವರು ಮಧ್ಯಾಹ್ನ ಒಂದು ಗಂಟೆಯ ಒಳಗಡೆ ಬಂದು ಏನೆಲ್ಲ ಬಿಲ್ಗಳನ್ನ ಕೊಡ್ತೀರೋ ಅದನ್ನು ಕ್ಲಿಯರ್ ಮಾಡಿಕೊಂಡು ಡ್ಯೂಟಿ ಮುಗಿಸ್ತಾರೆ. ತಾವು ಬರೋವಂಥವ್ರು ಆದಷ್ಟು ಬೇಗ ಬೆಳಗ್ಗೆ ಹತ್ತು ಗಂಟೆಗೆ ಬಂದು ಆದಷ್ಟು ಬೇಗ ಮುಗಿಸ್ಕೋಬೇಕು. ಯಾಕೆಂದರೆ ಇಲ್ಲಿ ಬಂದು ಇಪ್ಪತ್ತು ನಿಮಿಷ ಮೀಟರ್ನ ಆನ್ ಮಾಡಿ ಇಡಬೇಕು. ಎಷ್ಟು ಅದು ಮೀಟರು ವೆಯ್ಟಿಂಗ್ ಓಡುತ್ತೆ ಅನ್ನೋದನ್ನು ಕೂಡ ನೋಡಿ, ಆಮೇಲೆ ತದನಂತರದಲ್ಲಿ ರೌಂಡ್ಗೆ ಹೋಗಿ ಬಂದು ಅಷ್ಟು ಅಮೌಂಟ್ ಬಿದ್ದರೆ ಮಾತ್ರನೇ ಅದನ್ನು ಮೀಟರ್ ಸೀಲ್ ಹಾಕುವಂತಹ ಕೆಲಸ ಕಾರ್ಯಗಳನ್ನ ಮಾಡೋದು. ವೆಂಕಟೇಶ್ ವೆಂಕಿ ಅವರೇ, ಕೋರ್ಟ್ನಲ್ಲಿ ಏನಾಯಿತು ಅಂದರೆ ನಿನ್ನೆ ಲೈವ್ ಮಾಡಿದ್ದೀವಿ, ಆ ವಿಚಾರನ ಲೈವಲ್ಲೇ ನೋಡಿ ಅಲ್ಲಿ ಸಂಪೂರ್ಣ ವಿವರವಾಗಿ ಕೋರ್ಟ್ನಲ್ಲಿ ಏನೆಲ್ಲ ನಡೆದಿದೆ ಅನ್ನತಕ್ಕಂಥದ್ದನ್ನು ತಿಳಿಸಿದ್ದೀನಿ. ಇವತ್ತು ಮೀಟರ್ಗೆ ಸಂಬಂಧಪಟ್ಟ ವಿಚಾರವಾಗಿ ಚರ್ಚೆಯಲ್ಲಿ ಲೈವ್ ಮಾಡ್ತಿರೋದ್ರಿಂದ ಕೋರ್ಟಿನ ವಿಚಾರ ಇದರಲ್ಲಿ ಬೇಡ ಅಂತ ಅಂದ್ಕೊಳ್ತೀನಿ. ಧನ್ಯವಾದ.
ನೀವೆಲ್ಲ ವೇಟಿಂಗ್ ಹಾಕ್ಕೊಳ್ಳಿ, ಬಂದು ಕಲೆಕ್ಟ್ ಮಾಡೋಷ್ಟರಲ್ಲಿ ನೀವು ಕಾಲ್ ಮಾಡ್ಕೊಳ್ಳಿ.
ಮಾಡೋಣ ಅಷ್ಟೇನಾ?